ಯುಕೆಯಲ್ಲಿನ ಒಂದು ಹಳ್ಳಿಯನ್ನ ವಿಶ್ವದ ಭಯಾನಕ ಹಳ್ಳಿ ಎಂದು ಕರೆಯಲಾಗುತ್ತೆ. ಅಂಡ್ ಅಷ್ಟೇ ಅಲ್ಲದೆ ಈ ಹಳ್ಳಿ ಗಿನ್ನೆಸ್ ದಾಖಲೆಯನ್ನು ಕೂಡ ಪಡೆದುಕೊಂಡಿದೆ. ಏನಿದು ಸ್ಟೋರಿ ಅಂತ ಬನ್ನಿ ತಿಳ್ಕೊಳ್ಳೋಣ red F M Kannada official ನ Trending Topics ನಲ್ಲಿ. ಲಂಡನ್ ನಿಂದ ಕೇವಲ ಒಂದು ಗಂಟೆ ದೂರದಲ್ಲಿ ಪ್ಲಕ್ಲಿ ವಿಲೇಜ್ ಎಂಬ ಹಳ್ಳಿ ಇದೆ. ಬೇರೆ ಹಳ್ಳಿಗಳ ಹಾಗೆ ಸುಂದರವಾಗಿಯೂ ಇದೆ. ಆದ್ರೆ ಈ ಹಳ್ಳಿಯ ಬೀದಿ ಬೀದಿಗಳಲ್ಲಿ ಮನುಷ್ಯರ, ಪ್ರಾಣಿಗಳ ಆತ್ಮವು ಅಲೆದಾಡುತ್ತೆಯಂತೆ. ಅಂಡ್ ಹಾಗೆ ಮಾಹಿತಿಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಮೋಸ್ಟ್ ಹಾಂಟೆಡ್ ವಿಲೇಜ್ ಎನ್ನುವ ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಸ್ಥಾನ ಕೂಡ ಪಡೆದಿದೆ ಅಂತೆ. ಈ ಹಳ್ಳಿಯಲ್ಲಿ ಹನ್ನೆರಡು ಹಾಂಟೆಡ್ ಪ್ಲೇಸಸ್ ಗಳಿವೆ ಅಂತೆ. ಹಾಗಂತ ಈ ಪ್ಲೇಸಸ್ ಖಾಲಿಯಾಗೇನೂ ಇಲ್ಲ. ಇಲ್ಲಿ ಹಾಲಿಡೇ ಎಂಜಾಯ್ ಮಾಡಲು ಜನರು ಹೆಚ್ಚಾಗಿ ಬರ್ತಾರಂತೆ. ಎಲ್ರೂ ದೆವ್ವಗಳಿಂದ ದೂರ ಇರಲು ಬಯಸಿದ್ರೆ ಈ ತಾಣಕ್ಕೆ ದೆವ್ವಗಳ ಭೇಟಿಗೆಂದೇ ಜನ ಬರ್ತಾರೆ. ಅಂಡ್ ಈ ಹಳ್ಳಿಯಲ್ಲಿ ಸ್ಕೂಲ್ಸ್, ರೆಸ್ಟೋರೆಂಟ್ಸ್, ಅನೇಕ ಅಂಗಡಿಗಳು ಹಾಗೆಯೇ ಜನವಸತಿ ಕೂಡ ಇದೆ. ಅಂಡ್ ಜನರಿಗೆ ದೆವ್ವಗಳು ಅಭ್ಯಾಸವಾಗಿ ಬಿಟ್ಟಿದೆ. ಹಾಗಾಗಿ ಜನ ಹೆಚ್ಚಾಗಿ ಹೆದರದೆ ದೆವ್ವಗಳೊಂದಿಗೆ ಜೀವನ ನಡೆಸುತ್ತಾರಂತೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.